ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಇನ್ನು ದರ್ಶನ್ಗೆ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಆಗೋದು ಕನ್ಫರ್ಮ್ ಎಂದು ಎಲ್ಲಾ ಕಡೆ ಸುದ್ದಿ ಹರಿದಾಡುತ್ತಿದ್ದಂತೆಯೇ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿರವರು ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿ 10 ಕೋಟಿ ಹಣ ನೀಡಲು ಮುಂದಾದ್ರ. ಹಾಗಿದ್ರೆ ರೇಣುಕಾಸ್ವಾಮಿ ಕುಟುಂಬ ಕೇಸ್ ವಾಪಸ್ ತೆಗೆದುಕೊಳ್ಳುತ್ತಾ? ಆ ರೀತಿ ನಮ್ಮ ಕಾನೂನಿನಲ್ಲಿ ಅವಕಾಶವಿದೆಯಾ? ಇದ್ರ ಬಗ್ಗೆ ಹೈಕೋರ್ಟ್ನ ವಕೀಲರು ಹೇಳಿದ್ದಾದ್ರೂ ಏನು? ಇನ್ನು ಮೊದಲ ಬಾರಿಗೆ ವಿಜಯಲಕ್ಷ್ಮಿರವರು ಮಾತನಾಡಿದ್ದಾರೆ. ಅವರು ಹೇಳಿದ್ದಾದ್ರೂ ಏನು ಅಂತ ನೋಡುವ ಮುನ್ನ, ದರ್ಶನೇ ಆಗಿರಲಿ ರೇಣುಕಾಸ್ವಾಮಿನೇ ಆಗಿರಲಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ಗೆ ಕೋರ್ಟ್ ಕ್ಷಮೆ ನೀಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಜೈಲಿನಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡರವರ ಫೋಟೋವನ್ನು ಮೆಡಿಕಲ್ ಪರೀಕ್ಷೆಯ ಮುಂಚೆ ತೆಗೆಯಲಾಗಿದೆ. ಅದರಲ್ಲಿ ದರ್ಶನ್ ರವರ ಫೋಟೋ ನೋಡಿದ್ರೆ ತುಂಬಾನೇ ಬೇಜಾರಿನಲ್ಲಿ ಇದ್ದಾರೆ ಮತ್ತು ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಜೈಲಿನಲ್ಲಿ ದರ್ಶನ್ ರವರು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಯಾರೊಟ್ಟಿಗೂ ಕೂಡ ಮಾತನಾಡ್ತಿಲ್ಲ. ಅವರ ಪಾಡಿಗೆ ಅವರು ಕುಳಿತಿದ್ದಾರೆ ಮತ್ತು ತಮ್ಮ ಮುಂದಿನ ಜೀವನದ ಬಗ್ಗೆ, ಸಿನಿಮಾಗಳ ಬಗ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ. ಆದ್ರೆ ಮತ್ತೊಂದು ಕಡೆ ಇದೆಲ್ಲದಕ್ಕೂ ಕಾರಣಕರ್ತೆಯಾದ ಪವಿತ್ರ ಗೌಡರು ಮಾತ್ರ ನಗು ನಗುತ್ತಾ ಆರಾಮಾಗಿ ಮನೆಯಲ್ಲಿ ಹೇಗಿದ್ರೋ ಆ ರೀತಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ನಕ್ಕೊಂಡು ಎಲ್ಲರ ಜೊತೆಗೆ ಮಾತನಾಡ್ಕೊಂಡು ಇದ್ದಾರೆ. ಒಟ್ನಲ್ಲಿ ಪವಿತ್ರ ಗೌಡ ತಾನು ಹಾಳಾಗೋದಲ್ದೆ ದರ್ಶನ್ ರವರ ಜೀವನವನ್ನ ಕೂಡ ಹಾಳು ಮಾಡಿಬಿಟ್ಲು. ಇನ್ನು ರೇಣುಕಾ ಸ್ವಾಮಿ ಅವರ ತಂದೆ ಟಿವಿಯ ಸಂದರ್ಶನದಲ್ಲಿ ಒಂದು ಮಾತನಾಡಿದ್ದಾರೆ. ಅವ್ರು ಕೇಳಿದ್ದಾರೆ ಟಿವಿ ಆಂಕರ್ ಅವರು, 10 ಕೋಟಿ ರೂಪಾಯಿ ನಿಜವಾಗ್ಲೂ ದರ್ಶನ್ ಕಡೆಯವರು ನಿಮ್ಗೆ ಕೊಡ್ಲಿಕ್ಕೆ ಬಂದಿದಾರಾ, ನಿಜಾನ ಈ ಮಾತು, ಇಸ್ಕೊಂಡಿದ್ದೀರಾ ನೀವು ಅಥವಾ ಅವ್ರೇನಾದ್ರೂ ನಿಮ್ನ ಅಪ್ರೋಚ್ ಮಾಡಿದಾರಾ ಅಂತ. ಅದಕ್ಕೆ ರೇಣುಕಾ ಸ್ವಾಮಿ ಅವರ ತಂದೆ ಹೇಳಿದ್ದಾರೆ, ಇದು ಶುದ್ಧ ಸುಳ್ಳು, ನಮ್ಗೆ 1 ರೂಪಾಯಿ ಕೂಡ ಯಾರು ಕೊಟ್ಟಿಲ್ಲ, ಯಾರು ಕೂಡ ಬಂದಿಲ್ಲ. ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ, ಅಲ್ಲಿ ಇಲ್ಲಿ ಮಾಧ್ಯಮಗಳಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ನಿಜವಾಗ್ಲೂ ಇರೋ ತರಾನೇ ಹಾಕ್ತಾ ಇದ್ದಾರೆ. ಇದು ಯಾವುದೂ ಸತ್ಯ ಅಲ್ಲ, ಎಲ್ಲವೂ ಸುಳ್ಳು. ಆದ್ರೆ ನಾವು ಮಾತ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿದ್ವಿ, ನಮ್ಮ ಸೊಸೆಗೆ ಒಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ಆದ್ರೆ ಯಾರು ಕೂಡ ಅದನ್ನ ಕಿವಿಗೆ ಹಾಕೊಳ್ತಾ ಇಲ್ಲ. ಸಿದ್ದರಾಮಯ್ಯ ಅವರು ನೋಡ್ತೀನಿ ಅಂತ ಹೇಳಿದ್ರು. ಇಷ್ಟೇ ನಾವು ಇಟ್ಟ ಬೇಡಿಕೆ. ಇನ್ನ ನಾನು ಬೇರೆ ಯಾವುದೇ ರೀತಿಯಾದಂತಹ ದುಡ್ಡನ್ನ ಸ್ವೀಕರಿಸಿಲ್ಲ. ಆದ್ರೆ ಈ ಒಂದು ಕೆಲಸ ಸಿಗ್ಲಿ ಅಂತ ನಾವು ಕೂಡ ತುಂಬಾ ಯೋಚನೆ ಮಾಡಿ ತುಂಬಾ ಮನವಿ ಮಾಡಿದ್ವಿ. ಅಲ್ದು ಅಲ್ದು ಸಾಕಾಗಿದೆ, ಇವತ್ತವರೆಗೂ ನಮ್ಗೆ ಯಾವ ಕೆಲಸನೂ ಕೊಡಿಸಿಲ್ಲ ಸರ್ಕಾರದಿಂದ. ಅಷ್ಟೇ ಅಲ್ಲದೆ ನಾವು ಯಾವುದೇ ರೀತಿಯ ಹಣವನ್ನ ಸ್ವೀಕರಿಸಿಲ್ಲ ದರ್ಶನ್ ಕಡೆಯವರಿಂದ. ಆ ಥರ ಇದ್ದಿದ್ರೆ ನಾವ್ಯಾಕೆ ಇಂಥ ಮನೇಲಿ ಇರ್ತಾ ಇದ್ವಿ, ಅದನ್ನ ನೀವು ಯೋಚನೆ ಮಾಡ್ಬೇಕಲ್ವಾ ಅಂತ ಕೂಡ ಹೇಳಿದ್ದಾರೆ ರೇಣುಕಾಸ್ವಾಮಿ ಅವರ ತಂದೆ. ಹಾಗೂ ರೇಣುಕಾಸ್ವಾಮಿ ಅವರ ಪತ್ನಿ ಅವರು ಏನ್ ಮಾತನಾಡಿದ್ದಾರೆ ಅಂತಂದ್ರೆ, ನನ್ನ ಸಂಸಾರದ ಬಗ್ಗೆ ನನಗೆ ಬಹಳಷ್ಟು ಯೋಚನೆ ಆಗ್ತಾ ಇದೆ, ನನ್ನ ಮಗುವಿನ ಭವಿಷ್ಯದ ಬಗ್ಗೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಅವ್ರಿಗೆ ಕ್ಷಮೆಯನ್ನ ಕೊಡ್ತೀರಾ, ನಿಜವಾಗ್ಲೂ ಅವರೆಲ್ಲ ಬಂದು ತಪ್ಪಾಯ್ತು ಅಂತ ನಿಮ್ಮ ಮುಂದೆ ತಪ್ಪನ್ನು ಒಪ್ಕೊಂಡ್ರೆ ಅಂತ ಟಿವಿ ಅವ್ರು ಕೇಳಿದಾಗ ಅವ್ರು ಹೇಳಿದ್ದಾರೆ, ಇಲ್ಲ, ಇದು ಕಾನೂನುಬದ್ಧವಾಗಿ ಏನಾಗಬೇಕೋ ಅದಾಗ್ಲಿ, ಕಾನೂನು ಯಾವ ರೀತಿ ಬೇಕಾದ್ರೂ ಆಕ್ಷನ್ ತಗೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ನಾನು ಇನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅವರು ಕೂಡ ಮಾತನಾಡಿದ್ದಾರೆ.
ನನ್ನ ಗಂಡ ಅಟ್ಲೀಸ್ಟ್ ಬದುಕಿದ್ರೆ ಸಾಕಾಗಿತ್ತು, ಕೈಯೋ ಕಾಲು ಮುರಿದಿದ್ರೆ ಅವ್ರು ಮಾಡಿದ ತಪ್ಪಿಗೆ ಒಪ್ಕೋತಿದ್ದೆ, ಬದುಕಿದ್ರೆ ಜೀವ ಉಳಿದಿದ್ರೆ ನನಗೆ ಎಷ್ಟೋ ಒಂದು ಆನೆ ಬಲ ಇದ್ದಂಗೆ ಇರ್ತಾ ಇತ್ತು. ಆದ್ರೆ ಇವತ್ತು ಅವರು ಸಂಪೂರ್ಣವಾಗಿ ನಮ್ಮನ್ನ ಅಗಲಿದ್ದಾರೆ. ಇದು ನನ್ನ ತುಂಬಾ ನನಗೆ ನೋವು ಉಂಟು ಮಾಡ್ತಾ ಇದೆ. ನನ್ನ ಸಂಸಾರದ ಬಗ್ಗೆ ನನಗೆ ಬಹಳಷ್ಟು ಯೋಚನೆ ಆಗ್ತಾ ಇದೆ. ನನ್ನ ಮಗುವಿನ ಭವಿಷ್ಯದ ಬಗ್ಗೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಅವ್ರಿಗೆ ಕ್ಷಮೆಯನ್ನ ಕೊಡ್ತೀರಾ, ನಿಜವಾಗ್ಲೂ ಅವರೆಲ್ಲ ಬಂದು ತಪ್ಪಾಯ್ತು ಅಂತ ನಿಮ್ಮ ಮುಂದೆ ತಪ್ಪನ್ನು ಒಪ್ಕೊಂಡ್ರೆ ಅಂತ ಟಿವಿ ಅವ್ರು ಕೇಳಿದಾಗ ಅವ್ರು ಹೇಳಿದ್ದಾರೆ, ಇಲ್ಲ, ಇದು ಕಾನೂನುಬದ್ಧವಾಗಿ ಏನಾಗಬೇಕು ಅದಾಗ್ಲಿ, ಕಾನೂನು ಯಾವ ರೀತಿ ಬೇಕಾದ್ರೂ ಆಕ್ಷನ್ ತಗೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ನಾನು ಇನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ರವರು ಜೈಲಿಗೆ ಹೋದ ಬೆನ್ನಲ್ಲೇ ಇವತ್ತು ಇನ್ಸ್ಟಾಗ್ರಾಮ್ ನಲ್ಲಿ ಎರಡು ಪೋಸ್ಟ್ ಅನ್ನ ಹಾಕಿದ್ದಾರೆ. ಮನನೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಫಸ್ಟ್ ಪೋಸ್ಟ್ ನಲ್ಲಿ ಏನ್ ಹಾಕಿದ್ದಾರೆ ಅಂದ್ರೆ, ದರ್ಶನ್ ರವರು ಪ್ರಾಣಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ, ಆ ರೀತಿ ಒಂದು ಫೋಟೋವನ್ನ ಹಾಕಿ ಬ್ಯಾಕ್ ಸೈಡ್ ಇಂದ ಅದಕ್ಕೆ ಒಂದು ಹಾರ್ಟ್ ಬ್ರೇಕ್ ಸಿಂಬಲ್ ಹಾಕಿದ್ದಾರೆ, ಅದನ್ನ ನೋವಿನಿಂದ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಪೋಸ್ಟ್ ಹಾಕಿದ್ದಾರೆ, ಅದರಲ್ಲಿ ಎಲ್ಲರಿಗೂ ನಮಸ್ಕಾರ, ನಾನು ವಿಜಯಲಕ್ಷ್ಮಿ ದರ್ಶನ್, ನಿಮ್ಮ ಪ್ರೀತಿಯ ದರ್ಶನ್ ರವರು ನಿಮಗೆ ಕಳಿಸಿರುವ ಸಂದೇಶ. ಕನ್ನಡ ಕಲಾಭಿಮಾನಿಗೆ ಹಾಗೂ ನನ್ನ ಸೆಲೆಬ್ರಿಟಿಗಳಿಗೆ ಈ ನಿಮ್ಮ ಪ್ರೀತಿಯ ದಾಸನ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ಸುಖದಲ್ಲಿ ಭಾಗಿಯಾಗಿ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಜೀವನ ಪರ್ಯಂತ ಆಭಾರಿ. ನಾನು ಎಲ್ಲೇ ಇದ್ರೂ ಸಹ ಹೇಗೆ ಇದ್ರೂ ನಿಮಗಳ ಶ್ರೇಯಸ್ಸನ್ನು ಬಯಸುತ್ತೇನೆ. ಪ್ರಸಕ್ತ ವಿದ್ಯಮಾನ ಏನೇ ಇದ್ರೂ ನನ್ನ ನಂಬಿ ಕನಸು ಕಂಡಿರುವ ನಿರ್ದೇಶಕರ ಹಾಗೂ ನನ್ನ ಮೇಲೆ ಕೋಟ್ಯಾಂತರ ಹಣ ಹೂಡಿರುವ ನಿರ್ಮಾಪಕರ ಬೆಂಬಲವಾಗಿ ನಿಲ್ಲಬೇಕಾದದ್ದು ನನ್ನ ಆದ್ಯ ಕರ್ತವ್ಯ. ಹಾಗಾಗಿ ನನ್ನ the devil ಚಿತ್ರದ ಎಲ್ಲಾ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆಗಳು ಇಲ್ಲದೆ ಸಾಗಲಿ ಎಂಬುದು ನನ್ನ ಆಶಯ. ಹಾಗಾಗಿ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರವಿದೆ ಎಂದು ಈ ಮೂಲಕ ತಿಳಿಸುತ್ತಿದ್ದೇನೆ. ಹಾಗೂ ಇದಕ್ಕೆ ನನ್ನ ಸೆಲೆಬ್ರಿಟಿಗಳ ಸಹಮತವಿದೆ ಎಂದು ದೃಢವಾಗಿ ನಂಬಿದ್ದೇನೆ. ಸಿನಿಮಾ ಒಂದು ಮನರಂಜನೆಯ ಮಾಧ್ಯಮ, ಅದನ್ನ ಕೇವಲ ಮನರಂಜನೆಯ ದೃಷ್ಟಿಯಿಂದ ಮಾತ್ರ ನೋಡಬೇಕು. ಇಂತಿ ನಿಮ್ಮ ಪ್ರೀತಿಯ ದಾಸ ಅಂತ ದಾಸ ಅವರು ಅಂದ್ರೆ ಡಿ ಬಾಸ್ ರವರು ಕಳಿಸಿರುವ ಒಂದು ಸಂದೇಶವನ್ನ ಪೋಸ್ಟ್ನ ರೀತಿಯಲ್ಲಿ ವಿಜಯಲಕ್ಷ್ಮಿ ಅವರು ಬರೆದುಕೊಂಡಿದ್ದಾರೆ. ಇದಷ್ಟೇ ಅಲ್ಲದೆ ಹಿರಿಯ ಹೈಕೋರ್ಟ್ ವಕೀಲರು ಈ ಒಂದು ಕೇಸ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ದರ್ಶನ್ ಅಂಡ್ ಗ್ಯಾಂಗ್ ನ ವಿರುದ್ಧ ಎಲ್ಲ ಸಾಕ್ಷಿಗಳು ಇವೆ, ಇವರಿಗೆ ಶಿಕ್ಷೆ ಆಗೋದಂತೂ ಗ್ಯಾರಂಟಿ. 10ರಿಂದ 14 ವರ್ಷ ಅಂತ ಎಣ್ಸೋಕಾಗೋದಿಲ್ಲ, ಯಾಕಂದ್ರೆ ಇವ್ರಿಗೆ ಜೀವಾವಧಿ ಶಿಕ್ಷೆ ಆಗೋದಂತೂ ಖಂಡಿತ. ಯಾಕಂದ್ರೆ ಇವ್ರು ಮಾಡಿರೋದು ಸಣ್ಣ ಪುಟ್ಟ ಒಂದು ಕೇಸಲ್ಲಿ ಸಿಗಾಕೊಂಡಿಲ್ಲ ಇವರು, ಕಳತನ ಅಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ, ಹೀನಾಯ ಮರ್ಡರ್. ಇವರ ಒಂದು ಕ್ರೂರ ರೀತಿಯ ನಡವಳಿಕೆ ಪ್ರತಿಯೊಂದು ಕೂಡ ಎಲ್ಲ ಸಾಕ್ಷಿಗಳು ಸಿಕ್ಕಿವೆ. ಇನ್ನ ಪಟ್ಟಣಗೆರೆ ಶೆಡ್ ನಲ್ಲಿ ಎಲ್ಲಾ ಫೂಟೇಜ್ ಕೂಡ ಸಿಕ್ಕಿದೆ. ದರ್ಶನ್ ಅಂಡ್ ಗ್ಯಾಂಗ್ ಅವರ ಒಂದು ಕ್ರೂರ ರೀತಿಯ ನಡವಳಿಕೆ ಎಲ್ಲ ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ, ಪ್ರತಿಯೊಂದನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅದಷ್ಟೇ ಅಲ್ಲದೆ ಆ ರೇಣುಕಾ ಸ್ವಾಮಿಗೆ ಯಾವ ರೀತಿ ಹಿಂಸೆ ಕೊಟ್ಟಿದ್ದಾರೆ, ಯಾವ ರೀತಿ ಹೊಡೆದಿದ್ದಾರೆ, ಎಷ್ಟು ಕ್ರೂರವಾಗಿ ಬಿಹೇವ್ ಮಾಡಿದ್ದಾರೆ ಎಲ್ಲ ವಿಡಿಯೋ ಮಾಡಿ ಪವಿತ್ರ ಗೌಡಗೆ ವಾಟ್ಸ್ಆಪ್ ನಲ್ಲಿ ಕೂಡ ಕಳಿಸಿದ್ದಾರೆ. ನೋಡು, ನಿನಗೋಸ್ಕರ ನಾವ್ ಏನೆಲ್ಲ ಮಾಡಿದೀವಿ, ಎಷ್ಟೆಲ್ಲ ಅವನಿಗೆ ಬುದ್ಧಿ ಕಲಿಸಿದೀವಿ ಅಂತ ಹೇಳಿ ಪ್ರತಿಯೊಂದು ಕೂಡ ಈಗ ಸಾಕ್ಷಿಗಳನ್ನ ರಿಕವರ್ ಕೂಡ ಮಾಡಲಾಗಿದೆ. ಯಾಕಂದ್ರೆ ಪೊಲೀಸ್ನವರು ಪ್ರತಿಯೊಂದನ್ನು ರಿಕವರ್ ಮಾಡುವಂತ ಶಕ್ತಿ ಇರುತ್ತೆ.
ಅಷ್ಟೇ ಅಲ್ಲದೆ ಇವರು ಆಚೆ ಬರ್ತಾರೆ ಅನ್ನೋದು ಖಂಡಿತವಾಗ್ಲೂ ಡೌಟ್ ಅಂತಾನೆ ಹೇಳಬೇಕು. ಇನ್ನ ಇವ್ರು ಏನಾದ್ರೂ ಪಿತೂರಿ ಮಾಡಿ ಹೈಕೋರ್ಟ್ನಲ್ಲಿ ನಾನು ಬೇಲ್ ತೆಗೆದುಕೊಬಿಡ್ತೀನಿ ಅಂತ ಹೇಳಿ ಅಲ್ಲಿರೋರ್ನ ಏನಾದ್ರೂ ದುಡ್ಡು ಕೊಟ್ಟು ಪಿತೂರಿ ಮಾಡಕ್ ಹೋದ್ರೂ ಸಹಿತ, ಹೈಕೋರ್ಟ್ ಬೇಲ್ ಕೊಟ್ಟರೂ ಸಹಿತ ಈ ಸರಿ ಅಲ್ಲಿರೋ ಜಡ್ಜ್ನೇ ಸಸ್ಪೆಂಡ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಇದಂತೂ ಖಡಾಖಂಡಿತ. ಇನ್ನು ಆಚೆ ಬರ್ತಾರಾ ಅಥವಾ ಶಿಕ್ಷೆ ಕಡಿಮೆ ಆಗುತ್ತಾ, ಬೇರೆ ಏನಾದ್ರೂ ದಾರಿ ಇದೆಯಾ, ಅದಕ್ಕೊಂದೇ ದಾರಿ ಏನು ಅಂತಂದ್ರೆ ಇಲ್ಲ, ಖಂಡಿತ ಆಚೆ ಬರೋದಂತೂ ತುಂಬಾನೇ ಕಷ್ಟ ಇದೆ. ಆದ್ರೆ ರೇಣುಕಾ ಸ್ವಾಮಿ ಫ್ಯಾಮಿಲಿ ಅಂದ್ರೆ ಅವರ ತಂದೆ ಅಥವಾ ಅವರ ಹೆಂಡತಿ, ಅವ್ರ ಮನೆಯವರು ಬಂದು ಹೋಗ್ಲಿ ಬಿಡಿ, ಏನೋ ಆಗಿದ್ದಾಗೋಯ್ತು ಅಂತ ಹೇಳಿ ಅಲ್ಲಿ ಒಂದು ಜೈಲಿನಲ್ಲಿ ಇರುವಂತವ್ರಿಗೆ ಒಂದು ಶಿಕ್ಷೆ ಕಡಿಮೆ ಆಗ್ಲಿ ಅಂತ ಅವ್ರೇನಾದ್ರೂ ಬಂದು ಕೋರ್ಟ್ನಲ್ಲಿ ಮಾತಾಡಿದ್ರೆ ಬಹುಶಃ ಶಿಕ್ಷೆ ಕಡಿಮೆ ಆಗ್ಬೋದಷ್ಟೇ. ಆದ್ರೆ ಇವ್ರು ಮಾಡಿರುವಂತ ಎಲ್ಲಾ ಕೆಲಸಕ್ಕೂ ಸಾಕ್ಷಿಗಳು ಇರೋದ್ರಿಂದ ಖಂಡಿತವಾಗ್ಲೂ ಇವರು ಆಚೆ ಬರೋದಿಲ್ಲ. ಇದು 6 ತಿಂಗಳ ಕಾಲ ಇನ್ನು ಮುಗಿಯದ ಕತೆ, ಇದಕ್ಕೆ ಬೇಲ್ ಸಿಗೋದಿಲ್ಲ. ಇವರ ಒಂದು ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅದ್ರ ಮೇರೆಗೆ 6 ತಿಂಗಳ ಕಾಲ ಇವ್ರಿಗೆ ಖಂಡಿತವಾಗ್ಲೂ ಬೇಲ್ ಸಿಗಲ್ಲ. ಅದಾದ ಮೇಲೆ ಮುಂದೆ ಮರಣದಂಡನೆಗಿಂತ ಹೆಚ್ಚಾಗಿ ಜೀವಾವಧಿ ಶಿಕ್ಷೆ ಆಗುವ ಚಾನ್ಸಸ್ ತುಂಬಾನೇ ಇದೆ. ಯಾಕಂದ್ರೆ ಇದು ತುಂಬಾ ಕ್ರೂರವಾಗಿ ಮಾಡಿರುವಂತಹ ಒಂದು ಹತ್ಯೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇದಕ್ಕೆ ಬೇಲ್ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಮುಂದಕ್ಕೆ ಜೀವಾವಧಿ ಶಿಕ್ಷೆ ಆಗುವ ಎಲ್ಲಾ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಹೈಕೋರ್ಟ್ ವಕೀಲರು, ಹಿರಿಯ ಹೈಕೋರ್ಟ್ ವಕೀಲರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಹೈಕೋರ್ಟ್ಗೆ ತರಾಟೆಯನ್ನ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟ್. ಅವ್ರು ಮಾಡಿರುವಂತಹ ಕೆಲಸ, ಅವ್ರು ಯಾವ ರೀತಿ ಕೇಸನ್ನ ತಳಹಾಕ್ಬೇಕು ಅಂತ ನೋಡಿದ್ದಾರೆ, ಅದನ್ನೆಲ್ಲ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿರೋ ಜೈಲರ್ನ ಕೂಡ ಅಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣ ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಬೇಕು ಅಂತಂದ್ರೆ ಇದು ಜೀವಾವಧಿಯ ಒಂದು ಶಿಕ್ಷೆಗೆ ಹೋಗಿ ತಲುಪಬಹುದು ಅಂತ ಎಲ್ಲಾ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹತ್ರ ಲಭ್ಯವಿದೆ ಅಂತ ಹೈಕೋರ್ಟ್ನ ಹಿರಿಯ ವಕೀಲರು ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಸುಪ್ರೀಂ ಕೋರ್ಟ್ ದರ್ಶನ್ ರವರ ಬೇಲ್ ಅನ್ನ ಕ್ಯಾನ್ಸಲ್ ಮಾಡಿರೋದು ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.